Hello friends, welcome to Kalkulli creation vlogs. ಸಾಮಾನ್ಯವಾಗಿ ಕ್ಯಾರೆಟ್ ಬಳಸಿ ಎಲ್ಲರೂ ಸಲಾಡ್ ಮಾಡ್ತಾರೆ. ಅದೇ ಸಿಂಪಲ್ ಸಲಾಡನ್ನು ನಾನಿವತ್ತು ಹೇಗೆ ಸ್ವಲ್ಪ ಎಕ್ಸ್ಟ್ರಾ ಒಂದು ಐಟಮ್ಗಳನ್ನು ಬಳಸಿಬಿಟ್ಟು ಅದು ಟೇಸ್ಟು ಮತ್ತು ಹೆಲ್ತನ್ನು ಜಾಸ್ತಿ ಆಗೋ ರೀತಿ ನಾವು ಮಾಡ್ಕೊಳ್ಬೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಬ್ಬರಿಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೋ ಆ ಇದರಲ್ಲಿ ಮಾಡ್ತಾಯಿದ್ದೀನಿ. ನಾನು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧದಷ್ಟು ಎಳೆ ಸೌತೆಯನ್ನು ತೊಗೊಳ್ತಿದ್ದೀನಿ. ಹಾಗೆ ಒಂದು ನೀರುಳ್ಳಿ ತೊಗೊಂಡಿದ್ದೀನಿ, ಒಂದು ಹಸಿಮೆಣಸು ತೊಗೊಂಡಿದ್ದೀನಿ. ಇದನ್ನು ನಾನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಕ್ಯಾರೆಟನ್ನು ಈ ರೀತಿ ಸಣ್ಣದಾಗಿ ತುರಿದ್ಕೊಳ್ಬೇಕು, ಹೆಚ್ಕೊಳ್ಳೋದಲ್ಲ, ತುರಿದ್ಕೊಳ್ಬೇಕು. ಆಮೇಲೆ ಇದು ಎಳೆ ಸೌತೆ ಇದೆಯಲ್ಲ, ಇದನ್ನು ನೋಡಿ ಈ ರೀತಿ ಆದಷ್ಟು ಚಿಕ್ಕದಾಗಿ ತೆಳುವಾಗಿ ಈ ಥರ ಸ್ಲೈಸ್ ಮಾಡ್ಕೊಳ್ಳಿ. ಆಮೇಲೆ ಈ ನೀರುಳ್ಳಿ ಇದೆಯಲ್ಲ, ಇದು ನೀರುಳ್ಳಿನೂ ಅಷ್ಟೇ ಈ ಥರ ತುಂಬ ಸಣ್ಣದಾಗಿ ಹೆಚ್ಕೊಳ್ಳಿ. ನೀರುಳ್ಳಿಯನ್ನು ಜಾಸ್ತಿ ಹಾಕ್ಕೊಳ್ಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಅಂತ ಆಗುತ್ತೆ. ಆ ಒಂದು ಹಸಿಮೆಣಸನ್ನು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಮಕ್ಕಳಿಗೆ ಕೊಡೋದಾದರೆ ನೀವು ಹಸಿಮೆಣಸನ್ನು ಅವಾಯ್ಡ್ ಮಾಡ್ಬೋದು. ಇವಾಗ ನೋಡಿ, ಎಲ್ಲ ಒಂದು ಐಟಮ್ಗಳನ್ನು ಈ ಒಂದು ಮಿಕ್ಸಿಗೆ ಬೌಲಿಗೆ ಹಾಕ್ಕೊಳ್ಳೋಣ. ನಾನು ಇದು ಕ್ಯಾರೆಟು ತುರಿದು ಏನು ಇಟ್ಕೊಂಡಿದ್ದೀನೋ ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಆಮೇಲೆ ಇದಕ್ಕೆ ಹೆಚ್ಚಿರುವಂತಹ ನೀರುಳ್ಳಿನ ಹಾಕ್ಕೊಳ್ಬೇಕು. ಆಮೇಲೆ ಎಳೆ ಸೌತೆಕಾಯಿ. ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿ, ಲಾಸ್ಟಲ್ಲಿ ಇದ್ರ ಟೇಸ್ಟು ಇನ್ನೂ ಜಾಸ್ತಿ ಆಗುವಂತಹ ಒಂದು ನಾನು ಸೀಕ್ರೆಟನ್ನು ಹೇಳ್ಕೊಡ್ತೀನಿ. ನಂತರ ಹಸಿಮೆಣಸು, ಹಸಿಮೆಣಸು ಖಾರಕ್ಕೆ ತಕ್ಕಷ್ಟು ನೀವು ಹಾಕ್ಕೊಳ್ಬೋದು. ನಂತರ ನಾನು ಇದಕ್ಕೆ ಹಸಿಯಾಗಿರುವಂತಹ ಸ್ವೀಟ್ ಕಾರ್ನ್ ಏನಿದೆ ಅದನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಇದು ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಮಾಡುತ್ತೆ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆ ರಸ ಇದನ್ನು ಸೇರಿಸ್ಕೊಳ್ಳಿ. ಇದು ಸಹ ತುಂಬ ಚೆನ್ನಾಗಿ ನಿಮಗೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಹಸ್ ಉಪ್ಪು, ನಾನು ಇಲ್ಲಿ ಹಿಮಾಲಯನ್ ಪಿಂಕ್ ಸಾಲ್ಟ್ ಯೂಸ್ ಮಾಡಿದ್ದೀನಿ. ನೀವು ಅದಿಲ್ಲ ಅಂದವರು ನಾರ್ಮಲ್ ಸಾಲ್ಟನ್ನು ಸಹ ಯೂಸ್ ಮಾಡ್ಕೊಳ್ಬೋದು. ಇವಾಗ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಹೆಚ್ಕೊಂಡಿರೋವಂತಹ ಕೊತ್ತಂಬರಿ ಸೊಪ್ಪು, ಹಾಗೇನೇ ಸ್ವಲ್ಪ ತೆಂಗಿನಕಾಯಿ ತುರಿ, ಇದು ಅಷ್ಟೇ ತುಂಬ ಚೆಂದ ಟೇಸ್ಟ್ ಕೊಡುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಕೊಳ್ಬಿಟ್ಟು ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಾಡ್ಕೊಳ್ಳಿ. ಇದು ಯಾವುದನ್ನೇ ಆದರೂ ನಾನಿವಾಗ ಒಬ್ರಿಗಾಗಷ್ಟು ಮಾಡಿದ್ದೀನಿ. ನೀವು ಕ್ವಾಂಟಿಟಿನ ನೀವು ಹೇಗೆ ಬೇಕೋ ಆ ರೀತಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು. ಹಾಗೇನೇ ಜಾಸ್ತಿ ಜನಕ್ಕೆ ಮಾಡೋದು ಅಂತಾದರೆ ಈ ಕ್ವಾಂಟಿಟಿಗಳನ್ನು ನೀವು ಜಾಸ್ತಿ ಇದು ಮಾಡ್ಕೊಳ್ಳಿ.
ಇದನ್ನು ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಹಾಗೆ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದಾಗಿರುವಂತಹದ್ದು. ಆಮೇಲೆ ಇವಾಗ ಎಲ್ಲರೂ ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ಈ ಒಂದು ಸಲಾಡನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಹೆಲ್ತ್ ವೆಯ್ಟ್ ಲಾಸ್ ಯಾರು ಇದು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರು ಸಹ ಇದನ್ನು ಯೂಸ್ ಮಾಡ್ಬೋದು. ಹೇಗೆ ಅಂದರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇರ್ತಾರೆ ಅವರು, ಆಮೇಲೆ ಮಧ್ಯಾಹ್ನ ಊಟವನ್ನು ಬಿಟ್ಟುಬಿಟ್ಟು ಈ ಒಂದು ಸಲಾಡನ್ನು ಮಾಡ್ಕೊಂಡು ತಿಂದ್ರೂ ಸಹ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಯೂಸ್ ಆಗತ್ತೆ. ಯಾಕಂದರೆ ಇದರಲ್ಲೆಲ್ಲದು ಹಸಿಯಾಗಿ ನಾವು ಉಪಯೋಗಿಸಿದ್ದೀವಿ. ಹಾಗೆ ವೆಯ್ಟ್ ಲಾಸಿಗೂ ತುಂಬ ಒಳ್ಳೆಯದು. ನೀವು ಅನ್ನ ಮತ್ತು ಉಳಿದ ಐಟಮ್ ಕಾರ್ಬೋಹೈಡ್ರೇಟ್ಸ್ಗಳು ಏನಿರುತ್ತೋ ಅದನ್ನೆಲ್ಲ ಅವಾಯ್ಡ್ ಮಾಡಿದಾಗ ಆಗುತ್ತೆ. ರಾ ವೆಜಿಟೇಬಲ್ಸ್ ಆಗಿರೋದ್ರಿಂದ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ನೀವು ವೆಯ್ಟ್ ಲಾಸ್ ಮಾಡೋರಾದರೆ ಊಟದ ಬದಲಿಗೆ ಇದನ್ನೇ ಜಾಸ್ತಿ ಮಾಡಿಕೊಂಡು ತಿನ್ಬೋದು. ಇದು ಎಷ್ಟು ತಿಂದ್ರೂ ನಿಮಗೆ ಒಂಥರ ಹೆವಿ ಅಂತ ಅನಿಸೋದಿಲ್ಲ ಇದು. ಇದಕ್ಕೆ ನಾನು ಇನ್ನೊಂದು ಸಿ ಲಾಸ್ಟಲ್ಲಿ ಇನ್ನೊಂದು ನಿಮಗೆ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಮಾಡುವಂಥ ಇನ್ನೊಂದು ಟ್ರಿಕ್ ಹೇಳ್ಕೊಡ್ತೀನಿ. ಅದರಿಂದ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆಯೇ ನಾವು ಇದನ್ನು ಊಟದ ಜೊತೆಗೆ ದಿನನಿತ್ಯದ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ಜೊತೆಗೆ ಇದನ್ನು ನಾವು ಒಂದು ಸೈಡ್ ಡಿಶ್ ಆಗಿ ಬಳಸ್ಬೋದು. ಯಾವುದೇ ರೀತಿಯ ಸಾಂಬಾರು ಏನೇ ಇದ್ರೂ ಇದನ್ನು ನಾವು ಊಟದ ಜೊತೆಗೆ ಬಳಸ್ಕೊಳ್ಬೋದು. ಇವಾಗ ನಾನು ಒಂದು ಪ್ಯಾನನ್ನು ಬಿಸಿಗಿಟ್ಕೊಂಡಿದ್ದೀನಿ. ಬಿಸಿಗಿಟ್ಕೊಂಡು ಇದಕ್ಕೆ ಸ್ವಲ್ಪ ನೀವೇನು ಅಡುಗೆಗೆ ಬಳಸ್ತೀರೋ ಆ ಎಣ್ಣೆನ ಹಾಕ್ಕೊಳ್ಳಿ. ಇದು ನಿಮಗೆ ಆಪ್ಷನಲ್ಲು, ಬೇಕು ಅಂದ್ರೂ ಮಾಡ್ಕೊಳ್ಬೋದು. ಇಲ್ಲ ನಾವು ಇದನ್ನು ಅಷ್ಟೇನೆ ಉಪಯೋಗಿಸ್ತೀವಿ, ನಾವು ತುಂಬ ಹೆಲ್ತ್ ಕಾನ್ಷಿಯಸ್ ಅಂದವರು ಈ ಒಂದು ಇದನ್ನು ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ ಈ ಥರ ಎಣ್ಣೆ ಬಿಸಿ ಆಗೋದ್ರಿಂದ ಇವಾಗ ಇದು ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಒಣಮೆಣಸಿನ್ಕಾಯಿ ಮುರ್ಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನಷ್ಟು ಹಸಿಮೆಣಸನ್ನ ಸೇರಿಸ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆದ ತಕ್ಷಣ ಇದಕ್ಕೆ ಚಿಕ್ಕದಾಗಿ ಈ ರೀತಿ ಹೆಚ್ಕೊಂಡಿರುವಂತಹ ಬೇವಿನ ಸೊಪ್ಪನ್ನು ಹಾಕಿ. ಬೇವಿನ ಸೊಪ್ಪು ದೊಡ್ಡದಾಗಿ ಹಾಕಿಬಿಟ್ರೆ ಎಲ್ಲರೂ ಅದನ್ನು ಎತ್ತಿಟ್ಕೊಂಡ್ಬಿಡ್ತಾರೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತುಂಬ ರೋಸ್ಟ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ರೋಸ್ಟ್ ಆಗಿರುವಂತಹ ಸಾಸಿವೆ, ಒಣಮೆಣಸು ಮತ್ತು ಬೇವಿನ ಸೊಪ್ಪು ಇದನ್ನು ಇದನ್ನೆಲ್ಲ ಹಾಕ್ಕೊಳ್ಳಿ. ಇದರಲ್ಲಿ ಎಣ್ಣೆ ಏನು ತುಂಬ ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ ಇರೋದು. ಅಷ್ಟು ಎಣ್ಣೆ ಹಾಕೊಂಡ್ರೆ ಏನು ಇದಾಗಿಲ್ಲ.
ಮಾಡ್ಕೋಬೋದು. ಇವಾಗ ನಾನು ನಿಮಗೆ ಇನ್ನೂ ಒಂದು ಚೆನ್ನಾಗಿ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುವಂತಹ ಒಂದು ಐಟಮ್ನ ತೋರಿಸ್ತೀನಿ. ಇದು ನಿಮಗೆ ನೆಲಗಡಲೆ ಬೀಜ. ಇದನ್ನು ನಾನು ರೋಸ್ಟ್ ಮಾಡಿಬಿಟ್ಟು ಸಿಪ್ಪೆ ತಕ್ಕೊಂಡು ಈ ಥರ ಪುಡಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸಹ ಈ ರೀತಿ ಸೇರಿಸ್ಕೊಳ್ಳಿ. ಎಷ್ಟು ರುಚಿ ಕೊಡುತ್ತೆ ಅಂದರೆ, ನೆಲಗಡಲೆ ಹಾಗೆ ತಿನ್ನೋದಕ್ಕಿಂತ ಈ ರೀತಿ ಇದ್ರ ಜೊತೆಗೆ ಸೇರಿಸ್ಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ ಇದು. ನಾವು ರೆಗ್ಯುಲರ್ ನೀವು ಸಲಾಡ್ ಮಾಡಿದಾಗ ಇದೇ ರೀತಿ ನೆಲಗಡಲೆನ ಉಪಯೋಗಿಸ್ಕೊಳ್ಳಿ. ಹಾಗೆ ನೀವು ಸಪ್ರೇಟಾಗಿ ಕ್ಯಾರೆಟ್ ತಿನ್ನೋದು, ಸಪ್ರೇಟಾಗಿ ಸೌತೆಕಾಯಿ ತಿನ್ನೋದು, ಸಪ್ರೇಟಾಗಿ ಕಾರ್ನ್ ತಿನ್ನೋದು, ಅದೆಲ್ಲ ನಿಮಗೆ ಡೈಲಿ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಆದರೆ ಈ ಸಲಾಡ್ ಮಾತ್ರ ನೀವು ದಿನಕ್ಕೆ ಎಷ್ಟು ಸಾರಿ ತಿಂದ್ರೂ ನಿಮಗೆ ತುಂಬ ಟೇಸ್ಟ್ ಆಗಿರುತ್ತೆ. ಹಾಗೆ ತುಂಬ ಒಂಥರ ಆರೋಗ್ಯಕ್ಕೂ ಒಳ್ಳೆಯದು ಇದು. ಹಾಗೆ ನಿಮಗೆ ಇದು ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಮೆಂಟ್ಸ್ ಕೊಡಿ, ಹೇಗೆ ಬಂತು ಆ ಒಂದು ರೆಸಿಪಿ ಅಂತ ಹೇಳ್ಬಿಟ್ಟು. ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ ಮಾಡಿ, ನಿಮಗೆ ಇಷ್ಟ ಆಯಿತಾ ಏನು ಅಂತ ಹೇಳ್ಬಿಟ್ಟು. ಇದೇ ರೀತಿ ಮುಂದೆ ನನ್ನ ಚಾನಲಲ್ಲಿ ಸಿಂಪಲ್ಲಾಗಿ ಬ್ಯಾಚುಲರ್ಸ್ಗಳು ಸಹ ಮಾಡ್ಕೊಳ್ಬೋದಾದಂಥ ರೆಸಿಪಿಗಳನ್ನು ಹಾಕ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you friends.